ಫೆಬ್ರವರಿ 22ರಂದು ಅಪ್ಪಾಜಿ ಸಾಂಸ್ಕೃತಿಕ ಉತ್ಸವ, ಅಪ್ಪಾಜಿ ಗುರುಸೇವಾ ಭಾಗ್ಯ ರಾಷ್ಟ್ರ ಪ್ರಶಸ್ತಿ ಪ್ರದಾನ ಹಾಗೂ ಸಾಧಕರಿಗೆ ಸತ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಪ್ಪಾಜಿ ಶಿಕ್ಷಣ ಟ್ರಸ್ಟ್ ಕಾರ್ಯದರ್ಶಿ ರಾಜ್ಕುಮಾರ್ ಉದನೂರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಫೆಬ್ರವರಿ 22ರಂದು ಸಂಜೆ 5:30ಕ್ಕೆ ಹಿರೇಗೌಡ ಲೇಔಟ್ನಲ್ಲಿರುವ ಅಪ್ಪಾಜಿ ಗುರುಕುಲ ಆಂಗ್ಲ ಮಾಧ್ಯಮ ಶಾಲಾ ಆವರಣದಲ್ಲಿ ಶಾಲೆಯ ವಾರ್ಷಿಕೋತ್ಸವ, ಮಕ್ಕಳ ಸಾಂಸ್ಕೃತಿಕ ಉತ್ಸವವನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ. ಜಿಡ್ಗಾ ಮುಗುಳುಕೋಡದ ಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿ ಸಾನ್ನಿಧ್ಯ ವಹಿಸಲಿದ್ದಾರೆ. ಶಾಸಕ ಅಲ್ಲಂಪ್ರಭು ಪಾಟೀಲ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಡೂರು ಶ್ರೀನಿವಾಸಲು ಅವರು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಇನ್ನು ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಬಿಜಿ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರಾದ ಸುನಿಲ್ ವಲ್ಲಾಪುರೆ, ಶಶಿಲ್ ಜಿ ಮೋಶಿ ಭಾಗವಹಿಸಲಿದ್ದಾರೆ. ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಸೂರ್ಯಕಾಂತ್ ಮದಾನೆ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಅತ್ಯುತ್ತಮ ನಿರ್ವಹಣೆಗೆ ಚುನಾವಣಾ ಆಯೋಗದಿಂದ ಪ್ರಶಸ್ತಿ ಪುರಸ್ಕೃತರಾದ ಜಿಲ್ಲಾಧಿಕಾರಿ ಬಿ ಫೌಜಿಯಾ ತನರುಂ, ಮಾಧ್ಯಮ ಅಕಾಡೆಮಿಯಿಂದ ಅಭಿವೃದ್ಧಿ ಪತ್ರಿಕೋದ್ಯಮ ಪ್ರಶಸ್ತಿ ಪುರಸ್ಕೃತ ಪತ್ರಕರ್ತರು ವಿಜಯ ಕರ್ನಾಟಕ ಸ್ಥಾನಿಕ ಸಂಪಾದಕರಾದ ದೇವಯ್ಯ ಗುತ್ತೇದಾರ್, ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಜಗನ್ನಾಥ್ ಶೇಖ್ಜಿ ಅವರಿಗೆ ವಿಶೇಷವಾಗಿ ಸತ್ಕರಿಸಿ ಸನ್ಮಾನ ಮಾಡಲಾಗುವುದು ಎಂದು ತಿಳಿಸಿದರು.
ಮುಖ್ಯವಾಗಿ 2009ರಿಂದ ಆರಂಭವಾಗಿರ್ತಕ್ಕಂಥ ನಮ್ಮ ಅಪ್ಪಾಜಿ ಶಿಕ್ಷಣ ಸಂಸ್ಥೆ ಉದನೂರು ಗ್ರಾಮದ ಹಿರೇಗೌಡ ಲೇಔಟ್ನಲ್ಲಿ ಬಡ ಮತ್ತು ರೈತ ಮಕ್ಕಳಿಗೆ ಹಾಗೂ ಹಳ್ಳಿಗಳಿಂದ ಸುಮಾರು ಜನರು ವಿದ್ಯಾಭ್ಯಾಸದ ಕೊರತೆ ಆಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಈ ಸಂಸ್ಥೆಯನ್ನು ಜಿಡಗ ಮುಗಳಖೋಡದ ಒಡೆಯರಾಗಿರ್ತಕ್ಕಂಥ ಲಿಂಗೈಕ್ಯ ಷಡಕ್ಷರಿ ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರ ಅಪ್ಪಾಜಿಯವರ ಹಾಗೂ ಈಗಿನ ನಮ್ಮ ಗುರುಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರ ದಿವ್ಯ ನೇತೃತ್ವದಲ್ಲಿ ಈ ಸಂಸ್ಥೆಯನ್ನು ಹುಟ್ಟು ಹಾಕಿ 12 ಜನ ವಿದ್ಯಾರ್ಥಿಗಳಿಂದ ಆರಂಭವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ ಈಗ 200-300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ವಿದ್ಯಾಭ್ಯಾಸ ಮಾಡುವ ನಿಟ್ಟಿನಲ್ಲಿ. ಯಾಕಂದರೆ ನಮ್ಮ ಸಂಸ್ಥೆಯ ವಿಶೇಷತೆ ಏನಪ್ಪ ಅಂದರೆ ಬಡ ಮಕ್ಕಳಿಗೆ ಮತ್ತು ರೈತ ಮಕ್ಕಳಿಗೆ ಅಷ್ಟೇ ಅಲ್ಲದೇ ಯಾರು ಕಡಿಮೆ, ಇನ್ನೂ ಕಡಿಮೆ ಅಂತಕ್ಕಂಥದ್ದು ಫೀಸ್ ಆಗಲಿ ಏನೇ ಒಂದು ತೊಂದರೆಯಿಂದ ಶಾಲೆಗಳಿಂದ ವಂಚಿತ ಆಗಬಾರ್ದು ಅಂತ ಸರ್ಕಾರದ ಸೇವೆಯ ಜೊತೆಗೇ ಸೇವೆ ಕೊಟ್ಟಂಗೆ ನಾವು ಶಿಕ್ಷಣ ಸಂಸ್ಥೆ ನಡೆಸ್ತೀವಿ.
10,000 ಕಮ್ಮಿ ಭಾರಿ ಕಮ್ಮಿ ಇದಾಗೋದು ಸಾಕಾಗೋದು.
ಕಳೆದ ವರ್ಷ ನಾವು ಪತ್ರಿಕಾಗೋಷ್ಠಿ, ಈ ವರ್ಷ ಒಂಚೂರು ಹೆಚ್ಚು ಕಮ್ಮಿ ಆಗ್ತದೆ.
ಸಾವಿರ
ಕಳೆದ ವರ್ಷ 1001 ಹುಡುಗರಿಗೆ ಒಂದನೆಯಿಂದ ಐದನೇ ತರಗತಿ, KGಯಿಂದ 5ನೇ ತರಗತಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಪ್ರತಿ ತಿಂಗಳು 1,000 ರೂಪಾಯಿ ಮಾತ್ರ, 1,000 ರೂಪಾಯಿ ಮಾತ್ರ ಅವ್ರದ್ದಲ್ಲಿ ತಗೊಂಡು ಮತ್ತು ಯಾವುದೇ ಡೊನೇಷನ್ ಇಲ್ಲ, ಡೊನೇಷನ್ ರಹಿತವಾಗಿರ್ತಕ್ಕಂಥ ಶಿಕ್ಷಣ ಕೊಡುವ ನಿಟ್ಟಿನಲ್ಲಿ ನಾವು ಶಿಕ್ಷಣ ಸಂಸ್ಥೆಯನ್ನು ಆರಂಭ ಮಾಡಿದ್ದೀವಿ.
ಫುಲ್ ಶೂಟಿಂಗ್ ಮಾಡಿ ಕೊಡ್ತಾನ ನಮಗೆ ಕರೆಯೋದು.
ಈ ವರ್ಷವೂ ಕೂಡ ಮತ್ತೆ ಮಾರ್ಚ್ದಲ್ಲಿ ಮತ್ತೊಂದು ಪತ್ರಿಕಾಗೋಷ್ಠಿ ನಡೀತದೆ. ಅದು 1200 ರೂಪಾಯಿಗೆ ತರಬೇಕು ಅಂತ ಇದೂ ನಮ್ಮದಲ್ಲ. ನಮ್ಮ ಸಂಸ್ಥೆ ಸಭೆ ನಡೆಸಿ ಈ ಕಾರ್ಯಕ್ರಮದ ನಂತರ ನಾವು ಅದನ್ನು ವಿಚಾರ ಮಾಡಿ ಮತ್ತೊಂದು ಸಲ ಪತ್ರಿಕಾಗೋಷ್ಠಿಯಲ್ಲಿ ಎಷ್ಟು ಜನರಿಗೆ ಅನುಕೂಲ ಆಗ್ತದೋ ಅದರಲ್ಲಿ ಈಗಾಗಲೇ 50 ಜನ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಜಿಡಗ ಮುಗಳಖೋಡದ ಒಡೆಯರಾಗಿರ್ತಕ್ಕಂಥ ಲಿಂಗೈಕ್ಯ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಾಜಿಯವರ ಒಂದು ನೆನಪಿಗಾಗಿ ಪ್ರತಿ ವರ್ಷ 5 ಜನ ಅಂದರೆ 10 ವರ್ಷ ತನಕ ನಾವು ತೊಗೊಂಡೀವಿ. ಅದರಲ್ಲಿ ಒಂದು 10-20 ಜನ ಈಗ ಆಲ್ರೆಡಿ 10ನೇ ಪಾಸಾಗಿ ಹೋಗ್ಯಾರ.
ಅಲ್ಲಿ ಒಂದು 20-30 ಹುಡುಗರು ಅಷ್ಟೇ ಉಳಿದಾವೆ. ಮತ್ತೀಗ ಮುಂದೆ ಏನಾರ ಸಾಧ್ಯತೆ ಆದ್ರೆ ಅದಕ್ಕೂ ಪ್ರಯತ್ನ ಮಾಡ್ತೀವಿ. ಈಗ ಈ ಕಾರ್ಯಕ್ರಮ ಪ್ರತಿ ವರ್ಷ ನಾವು ವಾರ್ಷಿಕೋತ್ಸವದ ನಿಮಿತ್ತ ಸಾಂಸ್ಕೃತಿಕ ಉತ್ಸವ ಅಂತೇಳಿ ಮಕ್ಕಳ ಕಾರ್ಯಕ್ರಮವನ್ನು ಮಾಡ್ತೀವಿ. ಆ ಕಾರ್ಯಕ್ರಮದ ದಿವ್ಯ ನೇತೃತ್ವವನ್ನು ನಮ್ಮ ಮುಗಳಖೋಡದ ಒಡೆಯರಾಗಿರ್ತಕ್ಕಂಥ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರು ವಹಿಸ್ತಾರೆ. ಅಲ್ಲಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಅಲ್ಲಮ ಪ್ರಭು ಪಾಟೀಲ್ ಅವರು, ಮಾನ್ಯ ದಕ್ಷಿಣ ಮತಕ್ಷೇತ್ರದ ಮಾನ್ಯ ಶಾಸಕರು, ಹಾಗೆಯೇ ಈ ಕಾರ್ಯಕ್ರಮದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಚಾಲನೆ ಕೊಡಲಿಕ್ಕೆ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಡೂರು ಶ್ರೀನಿವಾಸ್ ಸರ್ ಅವರು ಕೂಡ ಆಗಮಿಸ್ತಾರೆ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಬಗ್ಗೆ ಅಪಾರವಾಗಿರ್ತಕ್ಕಂಥ ಕಾಳಜಿಯನ್ನು ಹೊಂದಿರುವ 3 ಜನ MLCಗಳನ್ನು ನಾವು ಹಾಕ್ಕೊಂಡಿವಿ. ನಮೋಶಿ ಸರ್ ಅವರು, ವಲ್ಲಾಪುರಿ ಅವರು, BG Patil sir ಅವರು, 3 ಜನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ಸೂರ್ಯಕಾಂತ್ ಮದಾನೆ ಸರ್ ಅವರು ಕೂಡ ಇರ್ತಾರೆ. ಇಲ್ಲಿ ವಿಶೇಷತೆ ಏನಪ್ಪ ಅಂತ ಕೇಳಿದ್ರೆ, ಒಂದು 3 ಜನರಿಗೆ ನಾವು ವಿಶೇಷ ಸತ್ಕಾರ ಇಟ್ಕೊಂಡಿವಿ. ಬಟ್ ಭಾಳಷ್ಟು ಜನರಿಗೆ ಇಟ್ಕೋಬೇಕಾಗಿತ್ತು. ಈ ಮಕ್ಕಳ ಕಾರ್ಯಕ್ರಮ ಇರೋದ್ರಿಂದ ಸಂಕ್ಷಿಪ್ತವಾಗಿ, ಮತ್ತು ಇನ್ನೊಂದು ಮಕ್ಕಳಿಗೆ ಈ ಜಿಲ್ಲಾಧಿಕಾರಿಗಳಂದರೆ ಯಾರು, ಇನ್ನೊಬ್ಬ ದೊಡ್ಡ ದೊಡ್ಡ ಪೋಸ್ಟ್ನವರು SP ಅಂದರೆ ಯಾರು ಅಂತಕ್ಕಂಥ ಗುರುತಿ ಹಿಡಿಯತಕ್ಕಂಥ ಕೆಲಸ ಮಾಡಲಿ ಅನ್ನೋ ನಿಟ್ಟಿನಲ್ಲಿ. ಯಾಕಂದರೆ ಇವತ್ತು ಈ ಚುನಾವಣೆ ಆಯೋಗದ ಅತ್ಯುತ್ತಮ ಚುನಾವಣೆ ನಡೆಸಿದ್ದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಫೌಜಿಯಾ ತರನ್ನುಮ್ ಮೇಡಮ್ ಅವರು ಪ್ರಶಸ್ತಿ ಬಂದಿದ್ದಕ್ಕಾಗಿ ಅವರಿಗೆ ಕೂಡ ವಿಶೇಷ ಸನ್ಮಾನ. ಹಾಗೆಯೇ ನಮ್ಮ ಪತ್ರಿಕಾ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಹಿರಿಯ ಪತ್ರಕರ್ತರಾದ ದೇವಯ್ಯ ಗುತ್ತೇದಾರರು, ಸ್ಥಾನಿಕ ಸಂಪಾದಕರು ವಿಜಯ ಕರ್ನಾಟಕ ಅವರಿಗೆ, ಮತ್ತು ನಮ್ಮ ಈ ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಜಗನ್ನಾಥ್ ಸೇಗ್ಜಿ ಅವರಿಗೂ ಕೂಡ ಈ 3 ಜನರಿಗೆ ವಿಶೇಷವಾಗಿ ನಾವು ಸತ್ಕರಿಸುವ ಕಾರ್ಯಕ್ರಮವನ್ನು ಈ ಬಾರಿ ಹಾಕ್ಕೊಂಡಿವಿ. ಪ್ರತಿ ವರ್ಷ ಒಂದು 3ರಿಂದ 5 ಜನರಿಗೆ ನಾವು ಯಾವತ್ತೂ ಸಾಧನೆ ಮಾಡಿದ ಸಾಧಕರಿಗೆ ಗೌರವಿಸ್ತಕ್ಕಂಥ ಕೆಲಸ ಮಾಡ್ಕೊತ ಬಂದಿದೆ ನಮ್ಮ ಸಂಸ್ಥೆ. ಇಲ್ಲಿ ವಿಶೇಷವಾಗಿ ನಾವು ಸೆಪ್ಟೆಂಬರ್ 17 ನಮ್ಮ ಜಿಡಗ ಮುಗಳಖೋಡದ ಪೀಠಾಧಿಪತಿ ಪೂಜ್ಯ ಅಪ್ಪಾಜಿಯವರ ಒಂದು ಜಯಂತ್ಯೋತ್ಸವದ ನಿಮಿತ್ತ ನಾವು ಪ್ರಶಸ್ತಿಯನ್ನು ಕೊಡ್ತೀವಿ. 5 ಜನರಿಗೆ ಪ್ರಶಸ್ತಿ ಕೊಡ್ತೀವಿ. ಆ ಪ್ರಶಸ್ತಿ ಏನಾಯ್ತಪ್ಪ ಅಂದರೆ ಈ ಸಲ ಅನಿವಾರ್ಯ ಕಾರಣದಿಂದ ಮುಂದೂಡಿ ಮುಂದೂಡಿ ನಮ್ಮ ಗುರುಗಳು ಇದೇ ಕಾರ್ಯಕ್ರಮದಾಗೆ ಆ ಕಾರ್ಯಕ್ರಮ ಮುಗಿಸು ಅಂತ ಹೇಳಿದ್ದಕ್ಕಾಗಿ ಈ ಬಾರಿ ಈ ರಾಷ್ಟ್ರ ಪ್ರಶಸ್ತಿ, ಯಾಕಂದರೆ ಈ ನಮ್ಮ ಜಿಡಗ ಮುಗಳಖೋಡದ ಪರಂಪರೆ ಹೆಂಗದ ಅಂತ ಕೇಳಿದ್ರೆ, ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ಗೋವಾ ಸೇರಿದಂತೆ 4-5 ರಾಜ್ಯಗಳಲ್ಲಿ ಮತ್ತು ಈ ಕರ್ನಾಟಕದಲ್ಲಿ ನಮ್ಮ ಕಲಬುರಗಿಯಲ್ಲಿ ಜಿಡಗ ಮುಗಳಖೋಡ ಅಂತಕ್ಕಂಥ ಖ್ಯಾತಿಯಾಗಿದೆ. ಅದಕ್ಕಾಗಿ ನಾವು ರಾಷ್ಟ್ರ ಪ್ರಶಸ್ತಿಯನ್ನು ಆಯ್ಕೆ ಮಾಡಿಕೊಂಡ್ರೆ ಈ ನಮ್ಮ ಗುರುಗಳಾಗಿರ್ತಕ್ಕಂಥ ಸಿದ್ದಾರಾಮ ಶಿವಯೋಗಿಯವರ ಜೊತೆಗಿದ್ದು ಅವರ ಸೇವೆ ಮಾಡಿ ಅವ್ರ ಭಕ್ತರಾಗಿ ಯಾರ ಅಂಥವರನ್ನು ಗುರುತಿಸಿ ಪ್ರತಿ ವರ್ಷ 5 ಜನರಿಗೆ ಪ್ರಶಸ್ತಿ ಕೊಡ್ತೀವಿ. ಈಗಾಗಲೇ ನಾವು ಸುಮಾರು ಒಂದು 5-6 ವರ್ಷದಿಂದ ಇದು ಪ್ರಶಸ್ತಿಯನ್ನು ಕೊಟ್ಕೊತ ಬಂದೀವಿ. ಅದರಲ್ಲಿ ವಿಶೇಷವಾಗಿ ಈ ಸುಂಟನೂರಿನ ಆಳಂದ ತಾಲೂಕಿನ ಸುಂಟನೂರು ಅಂತಕ್ಕಂಥ ಗ್ರಾಮದ ಸುಂಟ್ನೂರು ಬಸವಣ್ಣಪ್ಪ ದೇವರು ಅಂಥೇಳಿ ಅವರಿಗೆ ಈ ಬಾರಿ ಆಯ್ಕೆ ಮಾಡಿದ್ವಿ. ಇನ್ನು ಚಿಂಚೋಳಿ ತಾಲೂಕಿನ ಐನೋಳಿಯಲ್ಲಿ ಗುರುಲಿಂಗಯ್ಯ ಬಸವಣ್ಣಯ್ಯ ಅವರಿಗೆ ಪ್ರಶಸ್ತಿ ಆಯ್ಕೆ ಮಾಡಿದರು. ಮತ್ತು ಈ ಮಹಾರಾಷ್ಟ್ರದ ಮೈಂದರಿಗೆಯ ಭಾಗೀರಥಿ ಆನಂದಪ್ಪ ಬೂಟೆ ಅಂತೇಳಿ ಅವರಿಗೆ, ಮತ್ತು ಈ ಬೀದರ್ ಜಿಲ್ಲೆಯಲ್ಲಿ ನಮ್ಮ ನಾಗಮ್ಮ ಗುರುನಾಥ್ ಕಿವಡೆ ಅಂತೇಳಿ ಅವರಿಗೆ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ. ಈ ವಿಠಲ್ ತಂದೆ ರಾಯಪ್ಪ ಈ ಮುಗುಳ್ಕೋಡು ಬೆಳಗಾವಿ ಜಿಲ್ಲೆಗೆ ಆಯ್ಕೆ ಮಾಡಿ, ಇದು ಆಯ್ಕೆ ಸಮಿತಿ ಅಂತ ನೀಡಲ್ಲ, ನಾವು ಕೆಲವರನ್ನು ಸೇವೆ ಮಾಡಿದವ್ರಿಗೆ ಗುರುತಿಸಿ ಅಪ್ಪಾಜಿಯವರಿಗೆ ಕೇಳಿದಾಗ ಅವರೇ ಸ್ವತಃನೇ ಇಂತಿಂಥವ್ರಿಗೆ ಆಗಲಿ ಅಂತೇಳಿ ಕೆಲವರು ಭಕ್ತರಿಗೆ ಆಗಬೇಕು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು 5 ಜನರನ್ನು ಆಯ್ಕೆ ಮಾಡ್ತಾರೆ. ಈ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮ ಸುತ್ತಮುತ್ತಲಿನ ಗ್ರಾಮದ ಜನತೆ ಬರ್ತಾರೆ, ಪಾಲಕರು ಬರ್ತಾರೆ, ವಿದ್ಯಾರ್ಥಿಗಳು ಇರ್ತಾರೆ. ಮತ್ತು ಇನ್ನೂ ನಮ್ಮ ಆತ್ಮೀಯರೆಲ್ಲರೂ ಸೇರಿಕೊಂಡು ಇದು ಒಳ್ಳೆಯ ಕಾರ್ಯಕ್ರಮ, ಮಕ್ಕಳ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲರೂ ತಾವೆಲ್ಲ ಪ್ರೋತ್ಸಾಹ ನೀಡಿ ಹೆಚ್ಚಿನ ಪ್ರಚಾರ ಕೊಟ್ಟು ನಮಗೆಲ್ಲ ಬೆಳೆಸಬೇಕು. ಮುಂದಿನ ದಿನದಲ್ಲಿ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ತಾವೆಲ್ಲರೂ ಆಶೀರ್ವದಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಂಡು ನನ್ನ
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.